ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ವಿನಾಯಕ ಉತ್ಸವ ಸಮಿತಿ ಹುಲ್ಯಾಳ್ ಸತತ 50ನೇ ವರ್ಷಗಳ ಕಾಲ ಗಣೇಶ ಉತ್ಸವ ನಡೆಸಿಕೊಂಡು ಬಂದಿದ್ದಾರೆ. ಈ ಸಮಾರೋಪ ಸಮಾರಂಭದಲ್ಲಿ ಶ್ರೀಗಳಾದ ಹರ್ಷಾನಂದ ಸ್ವಾಮೀಜಿಗಳು, ಗುರುಪಾದ ಸ್ವಾಮೀಜಿಗಳು ಮೈಗೂರು, ಶಂಕರಾನಂದ ಸ್ವಾಮೀಜಿಗಳು ಶಿರೋಳ್, ಕೃಷ್ಣಯ್ಯ ಮಹಾಸ್ವಾಮೀಜಿಗಳು ಹುಲ್ಯಾಳ್, ದುರ್ಗಾ ಪರಮೇಶ್ವರಿ ದೊಂಡಯ್ಯ ಶಾಸ್ತ್ರಿಗಳು, ಗುರುನಾಥ ಶಾಸ್ತ್ರಿಗಳು ಕರಿಕಟ್ಟಿ ಹಾಗೂ ಎಲ್ಲ ಸ್ವಾಮೀಜಿಗಳು ಭಾಗವಹಿಸಿ ಹಿರಿಯರು ಎಲ್ಲ ಹೆಣ್ಣು ಮಕ್ಕಳು ಉಡಿ ತುಂಬುವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿದರು.
ಶ್ರೀಮದ್ ಜಗದ್ಗುರು ಸಿದ್ಧಾರೂಢರ ದಿವ್ಯ ಸನ್ನಿಧಾನಕ್ಕೆ ಶರಣೆಂದು.
ಹಾಗೂ ಜಯಶ್ರೀ ಅಮ್ಮನವರು ಹುಲ್ಯಾಳ್ ಆಶ್ರಮ ಅವರು ಕೂಡ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಈ ಕಾರ್ಯಕ್ರಮದ ಸಂಘದ ನಡೆಸಿಕೊಂಡು ಬಂದಂಥ ಈ ಸಂಘದ ಎಲ್ಲ ಮಿತ್ರರು ವಿರೂಪಾಕ್ಷ ಶಿವಶಂಪಿ, ಅಶೋಕ್ ಜುಲ್ಪಿ, ಅಶೋಕ್ ಹಡಪದ್, ಅಡಿಯಪ್ಪ ಇಟ್ಟಿ, ಗಣೇಶ್ ಯಲಶೆಟ್ಟಿ, ಡಾಕ್ಟರ್ ನರೇಂದ್ರ ಕೆಂಪಣ್ಣವರ್, ಪುಂಡಲೀಕ್ ಬೀಳಗಿ, PG Kori, Shrimati Anasuya Ankad, Basavaraj Halyal, Mallappa Bilagi, Pandit Halyal, Pramod Javalagi, Shankar Utagi, ಸಂಘದ ಎಲ್ಲ ಸದಸ್ಯರು ಸೇರಿ ಮುಖಂಡರು ಹಾಗೂ ಯುವಕರು ಹಾಗೂ ಎಲ್ಲ ಊರಿನ ಗ್ರಾಮಸ್ಥರು ಸೇರಿ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಜರುಗಿಸಿದರು. ಸನ್ಮಾನದ ಜೊತೆಗೆ ನಂತರ ಎಲ್ಲ ಕಾರ್ಯಕ್ರಮವನ್ನು ವಂದನಾರ್ಪಣೆ ಮೂಲಕ ಮುಕ್ತಾಯ ಸಮಾರೋಪ ಸಮಾರಂಭಕ್ಕೆ ನಾಂದಿ ಹಾಡಿದರು. SM SUDDI MITRA ಚಾನಲ್. ನಮಸ್ಕಾರ ಬಂಧುಗಳೇ.
ನೀವು ಬೇಡಾದಾಗ ಗಪ್ಪ ಹೊತ್ಕೊಂಡು ಮಕ್ಕಳು ನೀವು ಯಾರು ಕೇಳೋರಿಲ್ಲ. ಬೇಕಾತಂದ್ರೆ ಹೋಗಿ ಮಠದ ಮುಂದೆ ಮಠದ ಹತ್ರ ಓದಿ ಪ್ರವಚನಗಳನ್ನ ಕೇಳಬಹುದು, ಸ್ವಾಧ್ಯಾಯನ ಮಾಡಬಹುದು. ಇವುಗಳನ್ನು ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದ್ರೆ ಜನನ ಮರಣಾತ್ಮಕ ರೂಪ ಸಂಸಾರ ಬಿಡುಗಡೆ ಆಗುತ್ತೆ. ಅದಕ್ಕಾಗಿ ಇಲ್ಲಿಯ ಹುಲ್ಯಾಳದ ಎಲ್ಲ ಹಿರಿಯ ಜೀವಿಗಳು ಮಹಾತ್ಮರನ್ನ ಕರೆಸಿ ಕರ್ಕೊಂಡು ಬಂದು ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಪ್ರವಚನಗಳನ್ನ ಹೇಳಿಸಿಕೊಂಡಿದ್ದಾರೆ. ನಾನು 20 ವರ್ಷದಿಂದ ಇಲ್ಲಿ ಮಾಡಿದ್ದೀನಿ ಪ್ರವಚನ, ನನಗೂ ಗೊತ್ತಿದೆ. ಅಮ್ಮ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ವಿ ನಾವು, ಅವ್ರ ಯಜಮಾನ್ರಿದ್ರು, ಡ್ಯೂಟಿಯಲ್ಲಿದ್ರು, ಅವರು ಕಂಡಕ್ಟರ್ ಅಲ್ವಾ.
ಎಲ್ಲರೂ ಶ್ರೀಮಂತರ ಕುಲದಲ್ಲಿ ಹುಟ್ಟಕ್ಕೆ ಆಗುವುದಿಲ್ಲ. ಯಾರು ಪುಣ್ಯವಂತಿದ್ದಾರೋ, ಯಾರು ಪುಣ್ಯವನ್ನು ಗಳಿಸಿದ್ದಾರೆಯೋ ಅವರು ಮಾತ್ರ ಶ್ರೀಮಂತ ಕುಲದಲ್ಲಿ ಹುಟ್ಟುತ್ತಾರೆ. ಅಂತ ಯೋಗ ಭ್ರಷ್ಟ ಜನ್ಮವುಳ್ಳವನು ಶ್ರೀಮಂತರ ಕುಲದಲ್ಲಿ ಹುಟ್ಟಿ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ಎಲ್ಲಿಗೆ ಬಿಟ್ಟಿದ್ನೋ ಅಲ್ಲಿಂದ ಕಂಟಿನ್ಯೂ ಆಗುತ್ತೆ. ಮತ್ತವನು ಹಿಂದಿನ ಸಾಧನೆಗಳನ್ನು ಮಾಡಬೇಕಾಗಿಲ್ಲ. ಕರ್ಮ ಕೃತ್ಸ್ನ ಕರ್ಮ ಕೃತ ಅಂತ ಬರೆದಿದೆ. ಹಾಗೆ ಈ ಲೋಕಾಸಕ್ತಿಯನ್ನ ಬಿಟ್ಟು ಅಧ್ಯಾತ್ಮವನ್ನು ಕೇಳ್ತಕ್ಕಂತಹ ಈ ಪರಂಪರೆಯನ್ನ ಹುಲ್ಯಾಳ ಗ್ರಾಮದವರು ಹಾಕಿ ಕೊಟ್ಟರು ಹಿರಿಯರು, ಹಿಂದಿನವರು. ಅದ್ಯಾಕೋ ಯುವ ಪೀಳಿಗೆ ಈ ಕಡೆ ಬರಾಕ ವಾಲ್ಯನಾಕತ್ತೋ ಏನೋ. ನಿಮ್ಮನ್ನು ಕರಿಬೇಕಾಗೈತೆ ನಾವು ಮಾಯ ಕೇಳೋದು. ದಯವಿಟ್ಟು ಹಂಗೆ ಮಾಡಬೇಡ್ರಪ್ಪ, ಮಾಡಿಸ್ಕೋಬೇಡ್ರಿ. ಅದಲ್ಲ, ನಿಮಗೆ ಭೂಷಣವಲ್ಲ ಅದು. ನಿಮಗೆ ಇನ್ಸ್ಪೈರ್ ಆಗ್ಬೇಕು. ಮುದವಣ್ಣ ಆಗಲಿ ಅಂತ ತಿಳ್ಕೊಂಡು ಇದನ್ನೆಲ್ಲ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅದನ್ನ ಆಚರಿಸ್ಕೊಂಡ್ ಬರ್ತಾ ಇದ್ದೇವೆ. ಈ ಗಜಾನನ ಉತ್ಸವ ಕಮಿಟಿಯವರು ದೀರ್ಘಕಾಲೀನ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡು ಬಂದದ್ದು ಬಹಳ ಸಂತಸ ಸಂಗತಿ. ಇದು ಹಾಗೆ ನಿರಂತರವಾಗಿ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ನಮ್ಮೆಲ್ಲರನ್ನು ಉದ್ದೇಶಿಸಿ ಹಾಗೂ ಸಂಘದ ಕಾರ್ಯಕರ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದಂತಹ ಪರಮ ಪೂಜ್ಯ ಶ್ರೀ ಶಂಕರಾರೂಢ ಮಹಾಸ್ವಾಮೀಜಿಯವರಿಗೆ ಅನಂತ ಅನಂತ ಧನ್ಯವಾದ ಹೇಳ್ತಾ, ಈಗ ಪಂಡಿತ್ ಹಳ್ಯಾಳ್ ಸರ್ ಇವರ ಸುಪುತ್ರ ಪ್ರಜ್ವಲ್ ಹಳ್ಯಾಳ್ ಅವರು ಒಂದು ಪೆನ್ಸಿಲ್ ಆರ್ಟ್ಸ್ ಅನ್ನ ಬಿಡಿಸಲಿದ್ದಾರೆ. ನಮ್ಮ ಪೂಜ್ಯರು ಹಾಗೂ ತಮ್ಮೆಲ್ಲರೂ ವೀಕ್ಷಿಸಬೇಕೆಂದು ಅವರಲ್ಲಿ ವಿನಂತಿ. ಗಣೇಶನ ಮುಂದೆ ಮಹಾಪ್ರಸಾದ ಪ್ರಾರಂಭವಾಗಿದೆ. ಕಾರಣ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗಬೇಕು. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಕಾರಣ ಎಲ್ಲ ಮುತ್ತೈದೆಯರು ಬಂದು ಉಡಿ ತುಂಬುವ ಕಾರ್ಯಕ್ರಮ
.
ಇವತ್ತು ಹುಲ್ಯಾಳ ಗ್ರಾಮದಲ್ಲಿ ಶ್ರೀ ವಿನಾಯಕ ಉತ್ಸವ ಸಮಿತಿ ಹುಲ್ಯಾಳ ಇವರು ಶ್ರೀ 50ನೆಯ ಗಣೇಶ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ 1975ರಿಂದ ಸುಮಾರು 50 ವರ್ಷ, ಅಂದರೆ 2025ರವರೆಗೆ ಈ ಗಣೇಶನ ಉತ್ಸವವನ್ನು ಮಾಡ್ಕೋತಾ ಬಂದಿದ್ದಾರೆ. ಮೂಲತಃ ಈ ಸಂಸ್ಥೆಯು 1975ರಲ್ಲಿ ಎಲ್ಲ ನಮ್ಮ ಹಿರಿಯರು, ಅಂದರೆ ವಿರೂಪಾಕ್ಷ ಶಿವಶಿಲ್ಪಿ ಸಂಸ್ಥಾಪಕರು ಇದ್ದರು. ಅವರ ಜೊತೆ ಇನ್ನು ನಾಲ್ಕೈದು ಹಿರಿಯರು ಕೂಡಿ 25 ಪೈಸದಿಂದ 50 ಪೈಸಾ ಹಿಂಗೆ ರೊಕ್ಕ ಹಾಕೋತ ಕಮಿಟಿ ಮಾಡಿ ಈ ಒಂದು ಗಣೇಶನ ಕೂಡಿಸಿ, ಇಲ್ಲಿ ಗಣೇಶನ ಮುಂದೆ ಪ್ರತಿ ವರ್ಷ ಪ್ರವಚನ, ಪುರಾಣ, ಆಧ್ಯಾತ್ಮಿಕ ಹಾಗೂ ಪಗಡೆ ಆಟ ಇರ್ಬೋದು, ಇನ್ನಿತರ ಕ್ರೀಡೆಗಳನ್ನು ಈ ಒಂದು ಗಣೇಶನ ಮುಂದೆ ಹಮ್ಮಿಕೊಳ್ತಾ ಇದ್ರು. ಅದೇ ರೀತಿ ಈ ವರ್ಷ ನಮ್ಮದು ಒಂದು ಸುವರ್ಣ ಭಾಗ್ಯ. ಯಾಕಂತಂದರೆ ನಾವು ಇವತ್ತು ಗಣೇಶನ 50ನೇ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಶ್ರೀ ಮಾತೋಶ್ರೀ ಜಯಶ್ರೀ ದೇವಿಯವರು 5 ದಿವಸಗಳವರೆಗೆ ಪ್ರವಚನ ಕಾರ್ಯಕ್ರಮ ಹಾಗೂ ಆರನೇ ದಿವಸದಿಂದ ಇಲ್ಲಿವರೆಗೆ ಕೀರ್ತನ ಕೇಸರಿ ಶ್ರೀ ಗುರುನಾಥ ಶಾಸ್ತ್ರಿಗಳು ಈ ಕಾರ್ಯಕ್ರಮವನ್ನು ನಿರೂಪಿಸಿದರು. ಅದೇ ರೀತಿ ಇವತ್ತಿನ ಪುರಾಣ ಮಂಗಲದ ಕಾರ್ಯಕ್ರಮಕ್ಕೆ ಶ್ರೀ ಪರಮಪೂಜ್ಯ ಹರ್ಷಾನಂದ ಮಹಾಸ್ವಾಮೀಜಿಯವರು ಹಾಗೂ ಪರಮಪೂಜ್ಯ ಶ್ರೀ ಗುರುಪ್ರಸಾದ ಮಹಾಸ್ವಾಮೀಜಿಗಳು, ಅದೇ ರೀತಿ ಶ್ರೀ ಪರಮಪೂಜ್ಯ ಶಂಕರಾರೂಢ ಮಹಾಸ್ವಾಮೀಜಿಯವರು ಆಗಮಿಸಿ, ಅದೇ ರೀತಿ ಕೃಷ್ಣಯ್ಯ ಮಹಾಸ್ವಾಮಿಗಳು ಕೂಡ ಆಗಮಿಸಿದರು. ಇದರ ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ದುಂಡಯ್ಯ ಶಾಸ್ತ್ರಿಗಳು, ದುರ್ಗಾ ಪರಮೇಶ್ವರ ಆಶ್ರಮ ಅವರು ವಹಿಸಿಕೊಂಡಿದ್ದರು. ಇವರೆಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನಮ್ಮ ಎಲ್ಲ ಸಕಲ ಸದ್ಭಕ್ತರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದ ಹೇಳಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ನಮ್ಮ ಹುಲ್ಯಾಳ ಗ್ರಾಮದ ಸಕಲ ಸದ್ಭಕ್ತರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟರು. ಅವರಿಗೆ ನಾವು ಎಲ್ಲ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಓಕೆ.
ಹುಲ್ಯಾಳ ಗ್ರಾಮದ ಶ್ರೀ ವಿನಾಯಕ ಉತ್ಸವ ಸಮಿತಿ ಬೀಳಗಿಯರ ಓಣಿಯಲ್ಲಿ ಸತತ 50ನೇ ವರ್ಷದ ಗಣೇಶೋತ್ಸವ ಈ ಸಲ ಆರಂಭವಾಗೈತಿ. ಸತತ 50 ವರ್ಷದಿಂದ ಹಿರಿಯರೊಟ್ಟರು ಪರಿಶ್ರಮ ಪಟ್ಟ ಕೂಡಿಸ್ಕೊತ ಬಂದಾರು. ಹಳಿ ಮಂದಿ ಅಂದ್ರೆ ಗಿರ್ಮಲ್ಲಪ್ಪ ಬೀಳಿಗೆ ಅವರು, ವಿರೂಪಾಕ್ಷ ಶಿವಶಿಂಪಿ, ಬಸಪ್ಪ ತುಬಚಿ, ಹನುಮಂತ ತುಟಿಗೆ ಅವರು, ಬಸಪ್ಪ ಕುಮಾರ್ ಅವರು, ಸಕಲ ಇನ್ನುಳಿದ ಎಲ್ಲ ಹಿರಿಯರು ಮಾಡ್ಕೊತ ಬಂದಾರ. ಅದ ಸಂಪ್ರದಾಯ ಹುಡುಗರಿಗೂ ಅವರು ಉತ್ಸಾಹ ಕೊಟ್ಟು ಈಗೂ ಬೆನ್ನು ಇದ್ದವ್ರು ಒಟ್ಟರು ಬೆನ್ನು ಹತ್ತಿ ಮಾಡಾಕತ್ತಿದಾರ. ಸತತ 50 ವರ್ಷದಿಂದ ಈ ಸಲ ಸುವರ್ಣ ಮಹೋತ್ಸವ ಆಚರಿಸ್ಯಾರ ಒಟ್ಟರು ಕೂಡಿ ಯುವಕರೊಟ್ಟರು. ಈ ಸಲ ಮಾದೇಲಿ ಊಟಕ್ಕೆ ಮಾಡ್ಯಾರ. 11 ದಿನ ಪ್ರವಚನ ಕಾರ್ಯಕ್ರಮ ಮಾಡ್ಯಾರು. ಪ್ರವಚನ ಮಂಗಲಕ್ಕೆ ಎಲ್ಲ ಸ್ವಾಮಿಗಳನ್ನ ಕರೆಸಿದ್ರು. ಕರೆಸಿ ಉಡಿ ತುಂಬು ಕಾರ್ಯಕ್ರಮ ಮಾಡ್ಯಾರು. ಈ ರೀತಿ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಪಗಡಿ ಆಟ, ವಿವಿಧ ಆಟಗಳನ್ನ ಮಾಡ್ಕೊತ ಬಂದಾರ ಊರಾಗ. ಈ ಕಾರ್ಯಕ್ರಮ ಹಿಂಗೆ ಜರುಗಲಿ, ನೂರಾರು ವರ್ಷ ಸಾಗಲಿ ಅಂತೇಳಿ ಆಶಿಸ್ತೀನಿ.
ನಮ್ಮ ಹಳೆಯ ದೋಸ್ತರು ಈ ಗಣಪತಿ ಕುಂಡ್ರಿಸಬೇಕಾರ ವಾರಕ್ಕೆ 50 ಪೈಸೆದಂತೆ ಗೋಳಿ ಹಾಕ್ತಿದ್ವು. ಆದ್ರೆ 11 ಮಂದಿ ಇದ್ದೀವಿ ಅದ್ರೊಳಗೆ. ಈಗ 11 ಹೋಗಿ 125 ಮಂದಿ ಆಗೈತಿ. ಅದನ್ನು ಅವರು ಬೆಳೆಸ್ಕೊತ ಹೊಂಟಾರ. ಇದೇ ರೀತಿ ಗಣಪತಿ ಅವ್ರಿಗೆ ಆಯುರ ಆದಷ್ಟು ಕೊಟ್ಟು ಕಾಪಾಡಲಿ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಇದು ಅನ್ನ ಹೊರಗಡೆ ಆಗೈತ್ರಿ ಸರ್. ಮತ್ತೆ
ಎಲ್ಲೋಪ ನಂಜಲ್ಲಿ ಯಾವಾಗ ಈಗ ಬಂದ ನಾನು ಸರ್ ಹೇಳ್ರಲ್ಲ. ಹೆಂಗ್ ನೋಡ್ಪ ಮತ್ತೆ.
ಹ್ಞೂ ರೀ, ನಮಸ್ಕಾರ ರೀ.
ಸ್ವಾಮೀಜಿಯವರಿಗೆ ಅನಂತ ಅನಂತ ಧನ್ಯವಾದ ಹೇಳ್ತಾ, ಈಗ ಪಂಡಿತ್ ಹಳ್ಯಾಳ್ ಸರ್ ಇವರ ಸುಪುತ್ರ ಪ್ರಜ್ವಲ್ ಹಳ್ಯಾಳ್ ಅವರು ಒಂದು ಪೆನ್ಸಿಲ್ ಆರ್ಟ್ಸ್ ಅನ್ನ ಬಿಡಿಸಲಿದ್ದಾರೆ.
ಆಯೋಜನೆ ಮಾಡ್ಕೊಂಡು ಬಂದದ್ದು ಬಹಳ ಸಂತಸ ಸಂಗತಿ. ಇದು ಹಾಗೆ ನಿರಂತರವಾಗಿ ನಡೀಲಿ. ಜೊತೆಗೆ ಅದಕ್ಕೆಲ್ಲರೂ ಯುವಕರು ಮತ್ತೆ ಪ್ರೇರಣೆಯಾಗಿ ಕೈ ಜೋಡಿಸ್ತಕ್ಕಂಥದ್ದು ಆಗಬೇಕು. ಯಾವ ಮಾಡಕತ್ತಾನ ಬಿಡಪ್ಪ, ಅವ್ನು ಮಾಡುವಲ್ಲ ನಮ್ಗೆ ಯಾಕಂತ ಅನ್ಬಾರ್ದು. ಎಲ್ಲರೂ ಎಲ್ಲರೂ ಕೂಡ್ಕೊಂಡು ಮಾಡ್ಬೇಕದು, ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಗಣೇಶ ಅಂತ ನಾವು ತಿಳ್ಕೊಂಡು ಬಳಕ ಗಣೇಶ ಅಂತ ನಾವು ಭಾವಿಸ್ತೇವಿ. ಆದ್ರೆ ಅದಕ್ಕೆ ಮೂಲ ಕಾರಣ ಯಾವುದು ಅಂತಂದ್ರೆ ಬೆಳ್ಳಿ. ಆ ಬೆಳ್ಳಿ ಏನದ ಅಲ್ಲ, ಆ ಬೆಳ್ಳಿಯನ್ನ ನಾವು ನೋಡಿದೀವಿ ಅಂತಂದ್ರೆ ನಮಗೆ ಗಣಪತಿ ಅಂತ ಅನ್ಸಂಗಿಲ್ಲ. ಅದು ಬೆಳ್ಳಿ, ಗಣಪತಿ ಬರೀ ನಾಮ ಮಾತ್ರ ಅಂತ ಅನಿಸ್ತದ. ಹಂಗ ಈ ಜಗತ್ತನ್ನೆಲ್ಲ ನಾವು ನೋಡ್ತೇವಲ್ಲ, ಗಿಡ ಮರ ಮನುಷ್ಯರನ್ನ ಎಲ್ಲರನ್ನ ನೋಡ್ತೇವಲ್ಲ, ನೋಡುವ ದೃಷ್ಟಿ ನಮ್ಮದು ಹೆಂಗದ ಅಂತಂದ್ರೆ ನಾವು ಮನುಷ್ಯರನ್ನುವ ಭಾವದಿಂದ ನೋಡಿದೀವಿ ಅಂತಂದ್ರೆ ಅವರಲ್ಲಿರುವಂತ ಕೆಟ್ಟ ಗುಣಗಳೆಲ್ಲ ನಮಗೆ ದರ್ಶನ ಆಗ್ತಾವ.
ನಾವು ಇವನು ಭಗವಂತನ ಸ್ವರೂಪ ಅಂತೇಳಿ ನಾವು ಹೇಳಿದೀವಿ ಅಂತಂದ್ರ, ಇವನು ದೇವರ ಸ್ವರೂಪ ಅಂತೇಳಿ ಹೇಳಿದೀವಿ ಅಂತಂದ್ರ, ಇವನು ಶಿವನ ಸ್ವರೂಪ ಅಂತ ತಿಳಿದುಕೊಂಡಿವಿ ಅಂತಂದ್ರ, ಇವನು ಭಗವಂತನ ಸ್ವರೂಪ ಅಂತ ನಾವು ತಿಳಿದುಕೊಂಡಿವಿ ಅಂತಂದ್ರ, ನಮಗ ಭಗವಂತನ ರೂಪದೊಳಗ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ನಮ್ಮಲ್ಲಿ ಯಾಕೆ ದ್ವೇಷ, ಅಸೂಯೆ, ಜಗಳ ಇವೆಲ್ಲ ಯಾಕೆ ಆಗಕತ್ತಾವ ಅಂತಂದ್ರೆ, ಯಾವುದನ್ನ ಹೆಂಗ ನೋಡಬೇಕು ಹಂಗ ನೋಡ್ತಾ ಇಲ್ಲ. ಅದಕ್ಕಾಗಿ ನಾವೆಲ್ಲ ಕೆಡಾಕತ್ತೇವಿ. ನಮ್ಮಲ್ಲಿ ಯಾಕೆ ಕೋರ್ಟ್ದೊಳಗೆ ಕೇಸ್ಗಳೆಲ್ಲ ಯಾಕೆ ಬೀಳಕತ್ತಾವ ಅಂತಂದ್ರೆ, ಅದಕ್ಕಾಗಿನೇ ಆ ರೀತಿ ಆಗ್ತಾ ಇರೋದು.
ಮತ್ತೆ ನಿಮ್ಗೆಲ್ಲ ಕೊಡ್ಲಿ. ಇನ್ನಷ್ಟಂತ ಮಾದಲಿ ಸ್ಪೆಷಲ್ ಮಾದಲಿ ಏನೋ ಮಾಡ್ಸ್ಯಾರಂತಾರೆ. ಹೌದ್ರಿ? ಹೌದು. ನಮ್ ನೋಡ್ರಿ, ಶ್ರೀಮನ್ ನಾರಾಯಣನ ಸ್ವರೂಪ ಆತಿಲ್ಲ ನಮ್ಮ ವಿಘ್ನೇಶ್ವರಂದಪ್ಪ, ಹೌದಿಲ್ರಿ? ನರಹರಿ ನಾರಾಯಣ ರೂಪಣೆಗೆ. ಅದಕ್ಕೆ ಭಗವಂತ ವಿಘ್ನೇಶ್ವರನ ರೂಪ ಎಂತಾದಪ್ಪ ಅಂತಂದ್ರ ಬಹಳ ಅಗಾಧವಾಗಿರ್ತಕ್ಕಂಥ ಮಾತದವ. ಸದ್ಗುರುನಾಥ ಸದಾಶಿವ ಮುತ್ಯ ತಿಳ್ಕೊಂಡ.
ಭಾಷೆಗಳೆಟ್ಟು ಭಿನ್ನ ಭಿನ್ನ ಅದಾವ. ಈಗ ಇಲ್ಲಿ ಅಂತ್ರ ಈಗ ನಾವೆಲ್ಲ ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲಾದವ್ರು ಒಂಥರ ಭಾಷೆ ಬೇರೆ ಅದಾವ. ವಿಜಾಪುರಕ್ಕೆ ಹೋದಿರಂದ್ರೆ ಬೇರೆ ಅದಾವ, ಗುಲ್ಬರ್ಗಕ್ಕೆ ಹೋದಿವಿ ಅಂದ್ರೆ ಬೇರೆ ಅದಾವ, ಬೀದರ್ಕ್ಕೆ ಹೋದಿವಿ ಅಂದ್ರೆ ತೀರಾ ಬೇರೆ. ಒಮ್ಮೆ ಇವರು ನಾವು ಬೀದರ್ಕ್ಕೆ ಹೋಗಿದ್ವಿ. ಒಟ್ಟ ನಮಗೂ ಫಸ್ಟ್ ಅದು ಹೋದದ್ದ. ಮನೆಗೆ ಹೋದೆವು. ಹೋದ್ರ ಪುಲೆ ಅವರು ನಮ್ಮ ಕಡೆ ಕಾಲಿಗೆ ನೀರು ಹಾಕೊಂಡು ಒಳಗೆ ಕರ್ಕೋತಿರಲ್ಲ ಅವರು. ನನಗರೆ ಇವರು ಇಬ್ರು ಕೂಡ ನಿಂತಿದ್ರು. ಅವ್ರು ಒಳಗೆ ಹೊಯ್ಕೋತೀರ ಹೊರಗೆ ಹೊಯ್ಕೋತೀರ ಅಂತ ಕೇಳಿದ್ರು ಅವ್ರು. ನಾವು ಹೋಳಿ ಹೊಣ್ಯಾಗ ಹೊಯ್ಕೋತನ್ರಿ ಅಂತ ನೀವು ಅಂದ ನನಗ. ನಾನು ಯಾವ ಹೊಯ್ಕೋದನ್ನ ನಮಗೂ ತಿಳಿಯಲ್ಲ. ಹೋಳಿ ಹುಣ್ಯಾಗ ಹೋಯ್ತ್ರಿ ಅದು ಬೇರೆ ರೀ. ಈಗ ಒಳಗೆ ಹೊಯ್ಕೋತಾರೆ ಮತ್ತೆ ಗೊಳತಕ್ಕ ನಿಂತೀವಿ ನಾವು. ಮುಂದೆ ಚಾಲು ಮಾಡ್ರವ್ರೆ.
ಹೆಣ್ಮಕ್ಳ ಮಧ್ಯದಲ್ಲಿ ಗದ್ದಲದಲ್ಲಿ ಈ ಕಾರ್ಯಕ್ರಮ ಪ್ರಾರಂಭಗೊಂಡಿದೆ. ನೋಡ್ರಿ, ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಸಮೃದ್ಧಿ ಐತೆ ಅನ್ನೋದಕ್ಕೆ ಯಾರು ದೊಡ್ಡವರಲ್ಲ, ಸಣ್ಣವರಲ್ಲ, ಮೇಲೆ ಕೆಳಗೆ ಅನ್ಲಾರ್ದೆ ಎಲ್ಲರನ್ನ ಒಕ್ಕಟ್ಟು ಮಾಡ್ತಕ್ಕಂತಹ ಈ ಜಾತ್ರಾ ಮಹೋತ್ಸವಗಳು ಭಾಳ ಭಾವನಾತ್ಮಕ ಸಂಬಂಧವನ್ನ ತಿಳಿಸಿಕೊಡ್ತಕ್ಕಂಥವುಗಳು ಈ ಜಾತ್ರೆಗಳು, ಕಾರ್ಯಕ್ರಮಗಳು, ಉತ್ಸವಗಳು. ಬಹುಶಃ ಶ್ರಾವಣ ಪ್ರಾರಂಭ ಆದ ಮಟ್ಟಿಗೆ ಸ್ಟಾರ್ಟ್.
ಶುದ್ರದೈತರನೆಲ್ಲ ಸೀಳಿಗಾತೆ ಬಹುರುದ್ರಾಂಬಿಕೆ ಹಳಿ ಹಿಮಗಿರಿ ಜಾತೆ. ಜಯ ಮಂಗಲಂ ಜಗದಂಬಾ. ನಿನ್ನ.